ರಾಜ್ಯದಲ್ಲಿ ದೇವರಿಗಿಂತ ಕೆಲ ಕಳ್ಳ ಪೂಜಾರಿಗಳದ್ದೇ ದರ್ಬಾರ್ ಎಂಬುದು ಈ ವಿಡಿಯೋಗಳನ್ನ ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ. ಯಾಕಂದ್ರೆ ದೇವರನ್ನೇ ಮಾತಾಡ್ಸೋರು, ದೇವರು ಬರೆದ ಅಕ್ಷರ ಓದೋರು, ಹೂವು ಕುಂಕುಮ ಬದಲು ಖಾರದ ಪುಡಿ ಹಚ್ಚಬೇಕು ಎಂದು ತಿಳ್ಕೊಂಡಿರೋರು, ಉತ್ಸವ ಮೂರ್ತಿ ತಿರುಗುವ ದಿಕ್ಕಿಗೆ ಒಳ್ಳೇದು ಕೆಟ್ಟದ್ದು ಎಂದು ತಿಳಿದ ಜ್ಞಾನಿಗಳು ಇವರು. ಈ ದೊಂಬರಾಟ ನೋಡೋಕೆ ನೂಕು ನುಗ್ಲು.
ಅವ್ರ ಹೆಸರು ಅಮ್ಮ ಲಕ್ಷ್ಮಿ. ಅವರ ಗಂಡ ಹೆಂಡತಿ ಸಮಸ್ಯೆ ಇದೆ, ಅವ್ರು ಸೇರ್ ಬಾಳ್ಬೇಕು ಅಂತ ಅವರು ಸೇಲಂನಿಂದ ಬಂದಿದ್ದಾರೆ. ಬಹಳ ಧನ್ಯತೆಯಿಂದ ಪ್ರಾರ್ಥಿಸ್ತವ್ರೆ, ಏನು ಅಂತ ಹೇಳುತ್ತಾಯಿ.
ತಮ್ಮ ಕಷ್ಟ ಕೇಳ್ತಿರೋ ಈ ಪೂಜಾರಿ ಅಥವಾ ಧರ್ಮದರ್ಶಿ ಎಂಬ ಮೀಡಿಯೇಟರ್ ಭಕ್ತರ ಕಷ್ಟ ಕಳೆಯಲು ತಾಯಿ ಇಲ್ಲಿ ನೆಲೆಸಿದ್ದಾಳೆ ಎಂಬ ಬುರುಡೆ ಬಿಡ್ತಾ ಮುಗ್ಧ ಜನರನ್ನ ತಮ್ಮತ್ತ ಸೆಳೆದುಕೊಳ್ತಿದ್ದಾರೆ. ಚಿಲ್ಲರೆ ಹಣಕ್ಕಾಗಿ ಆ ದೇವರ ಇತಿಹಾಸ ಗೊತ್ತಿಲ್ಲ ಅಂದ್ರೂ ಯೂಟ್ಯೂಬರ್ಸ್ ಈ ದಗಲ್ಬಾಜಿಗಳು ಹೇಳಿದಂತೆ ವಿಡಿಯೋ ಮಾಡಿ ಪ್ರಮೋಷನ್ ಮಾಡ್ತಿರೋದು ಜನರ ನಂಬಿಕೆಗೆ ದ್ರೋಹ ಮಾಡಿದಂತೆ ಎಂಬುದನ್ನ ಮರ್ತಿದ್ದಾರೆ. ಬಲ್ಲ ಮೂಲಗಳ ಮಾಹಿತಿಯ ಪ್ರಕಾರ ಹೇಳೋದಾದ್ರೆ ಈ ನೌಟಂಕಿ ವ್ಯಕ್ತಿಗಳು ನಿರ್ಮಿಸಿರುವ ದೇವಾಲಯಗಳಿಗೆ ಆ ಊರಿನ ಜನರೇ ಹೋಗೋದಿಲ್ಲ. ಅವರಿಗೆ ಗೊತ್ತಿರುತ್ತೆ ಯಾವುದು ಅಸಲಿ ಯಾವುದು ನಕಲಿ ಅಂತ. ಯಾಕಂದ್ರೆ ಈ ಬುರುಡೆ ಸ್ವಾಮಿಗಳನ್ನ ಅವರು ಇದಕ್ಕಿಂತಲೂ ಮೊದಲಿನಿಂದ ನೋಡಿರ್ತಾರೆ. ಇನ್ನು ಈ ಫೋರ್ ಟ್ವೆಂಟಿಗಳ ಮುಖವಾಡ ಕುರಿತು ಯಾರೇ ವಿಡಿಯೋ ಮಾಡಿದ್ರೂ ಅವರಿಗೆ ಹಿಂಬಾಗಿಲಿನಿಂದ ಬೆದರಿಕೆ, ಮತ್ತೊಂದು ಚಾನೆಲ್ನಲ್ಲಿ ಕೆಟ್ಟ ಶಬ್ದಗಳಿಂದ ನಿಂದನೆ ಮಾಡಿ ತಮ್ಮ ಹಳೆ ಬುದ್ಧಿಯನ್ನ ಪ್ರದರ್ಶಿಸ್ತಾರೆ. ಕಾಯಿ ಕಟ್ಟಿದ್ರೆ ಒಳ್ಳೇದಾಗೋ ಹಾಗಿದ್ರೆ ಅದೇ ದುಡ್ಡಲ್ಲಿ ಒಬ್ಬರಿಗೆ ಅನ್ನ ಹಾಕಿ, ಹಸಿ ಖಾರ ಹರಿದು ಹಚ್ಚೋ ದುಡ್ಡಲ್ಲಿ ಅನಾಥಾಶ್ರಮಗಳಿಗೆ ದವಸ ಧಾನ್ಯ ಕೊಡಿ, ಗೊಂಬೆ ತೊಟ್ಟಿಲು ಕಟ್ಟೋ ಹಣದಲ್ಲಿ ವಿದ್ಯಾದಾನಕ್ಕೆ ಸಹಾಯ ಮಾಡಿ. ಯಾಕಂದ್ರೆ ಅನ್ನದಾನ ವಿದ್ಯಾದಾನ ಎಲ್ಲಕ್ಕಿಂತ ಶ್ರೇಷ್ಠ ಅಂತ ದೊಡ್ಡವರು ಹೇಳಿದ್ದಾರಲ್ವೇ. ಈ ಸುತ್ತೋ ದೇವ್ರು, ಖಾರ ಹರಿದು ಹಚ್ಚಿಸಿಕೊಳ್ಳೋ ದೇವ್ರು, ಕಾಯಿ ಕಟ್ಟಿಸಿಕೊಳ್ಳೋ ದೇವ್ರು ಸೇರಿದಂತೆ ನಿನ್ನೆ ಮೊನ್ನೆ ಹುಟ್ಕೊಂಡಿರೋ ಪೂಜಾರಿಗಳೆಂಬ ಮೀಡಿಯೇಟರ್ಗಳಿಗಿಂತ ಮಹದೇಶ್ವರ ಬೆಟ್ಟ, ಚಾಮುಂಡಿ ಬೆಟ್ಟ, ಧರ್ಮಸ್ಥಳ, ಕಟೀಲು, ಸೌತಡ್ಕ ಗಣಪತಿ ದೇವಾಲಯಗಳಿಗೆ ತೆರಳಿ ಮಾನಸಿಕ ನೆಮ್ಮದಿಗೆ ಪ್ರಾರ್ಥಿಸೋದ್ರಲ್ಲಿ ಯಾವುದೇ ತಪ್ಪಿಲ್ಲ ಎಂಬುದು ತಜ್ಞರ ಅನಿಸಿಕೆ.